ಆಕೆ ಕೇರಳದಿಂದ ಬೆಂಗಳೂರಿಗೆ ಬಂದಿದ್ಲು. ಪ್ರತಿಷ್ಠಿತ ಕಾಲೇಜಿನ ವಿದ್ಯಾರ್ಥಿನಿ ಆಗಿದ್ದ ಆಕೆ ಅದೊಂದು ಪಿಜಿಯಲ್ಲಿ ಉಳ್ಕೊಂಡಿದ್ಲು. ಆದರೆ ಅದೇ ಪಿಜಿಯಲ್ಲಿ ನರಕ ದರ್ಶನವಾಗಿದೆ. ಪಿಜಿ ಮಾಲೀಕನೇ ವಿದ್ಯಾರ್ಥಿನಿ ಮೇಲೆ ಅಟ್ಟಹಾಸ ಮೆರೆದಿದ್ದಾನೆ. ನೆಲಮಂಗಲದ ಸೋಲದೇವನಹಳ್ಳಿಯಲ್ಲಿರುವ ಪಿಜಿಯಲ್ಲಿ ವಾಸವಾಗಿದ್ದ ವಿದ್ಯಾರ್ಥಿನಿಗೆ ನರಕ ದರ್ಶನವಾಗಿದೆ. ವಿದ್ಯಾರ್ಥಿನಿಯರ ರಕ್ಷಣೆ ಮಾಡಬೇಕಾದವನೇ ವಿದ್ಯಾರ್ಥಿನಿಯನ್ನು ಮುಕ್ಕಿ ತಿಂದಿದ್ದಾನೆ. ಆ ಪಾಪಿ ಇವನೇ ನೋಡಿ. ಆಕೆ ಕೇರಳ ಮೂಲದ ವಿದ್ಯಾರ್ಥಿನಿ. ಬೆಂಗಳೂರಿನ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದಳು. ತಮ್ಮೂರಿನವರೇ ನಡೆಸುತ್ತಿದ್ದ ಪಿಜಿ ಸೇರಿಕೊಂಡಿದ್ದಳು. ಸೋಲದೇವನಹಳ್ಳಿಯಲ್ಲಿರುವ ಈ ಪಿಜಿ ಮಾಲೀಕ ಅಶ್ರಫ್ ಕೂಡ ಕೇರಳದವನೇ. ನಮ್ಮೂರಿನವರು ಆಗಿರೋದ್ರಿಂದ ಸೇಫ್ ಆಗಿ ಇರ್ತೀನಂತ ಆ ವಿದ್ಯಾರ್ಥಿನಿ ಅಂದುಕೊಂಡಿದ್ಲು. ಆದ್ರೆ ಅಲ್ಲಿ ಆಗಿರೋದೇ ಬೇರೆ. ಪಿಜಿಗೆ ಸೇರಿದ ಹತ್ತೇ ಹತ್ತು ದಿನಗಳಲ್ಲಿ ನರಕ ದರ್ಶನವಾಗಿದೆ. ಮೊನ್ನೆ ತಡರಾತ್ರಿ ವಿದ್ಯಾರ್ಥಿನಿಯನ್ನು ಪಿಜಿ ಮಾಲೀಕ ಅಶ್ರಫ್ ಬಲವಂತವಾಗಿ ನಿರ್ಜನ ಪ್ರದೇಶಕ್ಕೆ ಎಳೆದೊಯ್ದಿದ್ದಾನೆ. ಕಾರಿನಲ್ಲೇ ಅತ್ಯಾಚಾರ ಎಸಗಿದ ಕ್ರಿಮಿ ಬಳಿಕ ಆಕೆಯನ್ನು ಪಿಜಿಗೆ ತಂದು ಬಿಟ್ಟಿದ್ದಾನೆ. ಈ ವಿಷಯವನ್ನು ವಿದ್ಯಾರ್ಥಿನಿ ತನ್ನ ಸ್ನೇಹಿತರೊಂದಿಗೆ ಹೇಳಿಕೊಂಡಿದ್ದಾಳೆ. ಪಿಜಿ ಮಾಲೀಕ ಅಶ್ರಫ್ಗೆ ಗೂಸ ಕೊಟ್ಟು ಸ್ನೇಹಿತರು ವಿದ್ಯಾರ್ಥಿನಿ ಮೂಲಕ ಸೋಲದೇವನಹಳ್ಳಿ ಪೊಲೀಸ್ ಠಾಣೆಗೆ ರೇಪ್ ಕೇಸ್ ದಾಖಲಿಸಿದ್ದಾರೆ. ಪೊಲೀಸರು ಆರೋಪಿಯನ್ನು ಬಂಧಿಸಿದ್ದಾರೆ. ಅದೇನೇ ಇರಲಿ, ಪಿಜಿ ಮಾಲೀಕನಿಂದನೇ ಈ ಕೃತ್ಯ ಆಗಿರೋದ್ರಿಂದ ವಿದ್ಯಾರ್ಥಿಗಳು, ಕೆಲಸಕ್ಕೆ ಬಂದಿರುವ ಯುವತಿಯರು ಪಿಜಿ ಬಗ್ಗೆ ಅನುಮಾನ ಪಡುವಂತಾಗಿದೆ.